ಅಡಿಕೆ ಬೆಳೆಯಕ್ಕೆ ಸೂಕ್ತನಾ, ಬೆ- ಯಾವ ರೀತಿಯಲ್ಲಿ ಬೆಳಿಬೋದಾ, ಇದ್ರ ಬಗ್ಗೆ ಅಲ್ಲೇ ಅಂದ್ರೆ ಬ- ಉತ್ತರ ಕರ್ನಾಟಕದ ರೈತರು ಅಡಿಕೆ ಬೆಳಿಬೋದಾ ಅನ್ನೋದಕ್ಕೆ ನೀವು ಅವರಿಗೆ ಏನ್ ಹೇಳ್ತೀರಿ?
ಆ ಉತ್ತರ ಕರ್ನಾಟಕದ ಜನರಿಗೆ ಏನ್ ಹೇಳ್ತೀವಿ ಅಂದ್ರೆ, ಗಿಡ ಬೆಳಿಬೋದು, ಇಳುವರಿ ಕಮ್ಮಿ ಬರುತ್ತೆ.
ಹಾ. ಹಾ.
ಇಳುವರಿ ಯಾಕೆ ಕಮ್ಮಿ ಬರುತ್ತೆ ಅಂದ್ರೆ ಅವರಿಗೆ ಬಿಸಿಲು ಜಾಸ್ತಿ ಆಗುತ್ತೆ ಅವ್ರಿಗೆ.
ಹೌದು.
ಆ ಹಳ್ಳು ಕಟ್ಟೋ ಟೈಮಲ್ಲಿ ಬಿಸಿಲು ಜಾಸ್ತಿ ಆದಾಗ ಹಳ್ಳು ಉದುರುತ್ತೆ.
ಹಾ.
ಹಳ್ಳು ಉದುರಿದಾಗ ಇಳುವರಿ ಕಮ್ಮಿ. ನಮ್ದು ಆ ಸರಾಸರಿ ಗೊನೆಗೆ ಒಂದು ಐದು ಕೆ ಜಿ ಬಂತು, ಅವರಿಗೆ ಮೂರು ಕೆ ಜಿ ಎರಡೂವರೆ ಕೆ ಜಿ ಗೊನೆ ಸಿಗುತ್ತೆ.
ಹ್ಮ್. ಹ್ಮ್. ಎಲ್ರಿಗೂ ನಮಸ್ಕಾರ. ನಾವು ಆ, Krishi Madhyama ತಂಡ ಇವತ್ತು ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಆ, ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಪಕ್ಕದಲ್ಲಿರ್ತಕ್ಕಂಥ ದೊಣ್ಣೆಹಳ್ಳಿ ಗ್ರಾಮದಲ್ಲಿ ಸಾಧಕ ಕೃಷಿಕರಾಗಿರ್ತಕ್ಕಂಥ ಉಪ್ಪಾರ್ ಬಸವ ಬಸವರಾಜಪ್ಪ ಅವರ ಒಂದು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಇವರು ಸಾವಯವ ಪದ್ಧತಿಯಲ್ಲಿ ಆ, ಅಡಿಕೆ ಬೆಳೆದ್ಬಿಟ್ಟು ಒಂದು ಎಕರೆಗೆ ಒಂದು ವರ್ಷಕ್ಕೆ ಐದು ಲಕ್ಷಕ್ಕೂ ಹೆಚ್ಚು ಆದಾಯವನ್ನು ಗಳಿಸಿದ್ದಾರೆ. ಯಾವುದೇ ರಾಸಾಯನಿಕ ಬಳಸಿಲ್ಲ, ಏನಿಲ್ಲ. ಆ ಒಂದು ಗೊ- ಸಾಧಕ ಕೃಷಿಕರನ್ನು ಸಂದರ್ಶನ ಮಾಡ್ಲಿಕ್ಕೆ ನಮ್ಮ ತಂಡ ಬಂದಿದೆ. ಅವರನ್ನೇ ಸಂದರ್ಶನ ಮಾಡೋಣ. ನಮ್ಮ ಆ, ಬಸವರಾಜಪ್ಪ ಅಣ್ಣನವರಿದ್ದಾರೆ. ಅಣ್ಣ ನಮಸ್ಕಾರ, ನಮ್ಮ Krishi Madhyama ಆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮಸ್ಕಾರ. ಎಲ್ಲ ಮಾಡ್ತಾ ಇದ್ದೀರಿ. ಆ, ಅಡಿಕೆ ನೋಡಿದೆ ನಾನು ಬರ್ತಿದ್ದಂಗೆ, ಬಹಳ ಅದ್ಭುತವಾಗಿ ಬಂದಿದೆ. ಮಲೆನಾಡಲ್ಲೂ ಕೂಡ ಇಷ್ಟರ ಮಟ್ಟಿಗೆ ಇಷ್ಟಿಷ್ಟು ದಪ್ಪ ಮರ ಇರಲ್ಲ, ಅಷ್ಟು ಚೆನ್ನಾಗಿದೆ. ಆಮೇಲೆ ಕೆಲವು ನೋಡಿದೆ, ಕೆಲವು ಕಡಿಮೆ ಇದಾವೆ, ಕೆಲವಂತೂ ಬಹಳ ಆ, ಗೊಂಚಲೇನು ಕ್ರಾಪ್ ಹಿಡಿದಿದೆ.
ಇದು ನಾವು ಸ್ಟಾರ್ಟಿಂಗು ಈ ಹೊಲಗಳಿಗೆಲ್ಲ ನೀರುಳ್ಳಿ ಬೆಳೀತಾ ಇದ್ವಿ ನಾವು ಯಥೇಚ್ಛವಾಗಿ ನೀರುಳ್ಳಿ. ಅದು ನೀರುಳ್ಳಿ ಯಥೇಚ್ಛವಾಗಿ ಬೆಳೆದು ಲಾಸ್ ಆಗಿ ಹಿಂಗೆ ಅಕ್ಕಪಕ್ಕದವರು ಅಡಿಕೆ ಬೆಳೆಯಕತ್ತಿದ್ರು ಜಾಮಪುರದಲ್ಲಿ. ಹಂಗಾಗಿ ನಾವು ಯಾಕೆ ಅಡಿಕೆ ಬೆಳಿಬಾರ್ದು ಅಂತೇಳಿ ಅಡಿಕೆ ಬೆಳೆದ್ವಿ, ಅಡಿಕೆ ಸಸಿ ಹಾಕಿದ್ವಿ. ಆಮೇಲೆ ಸಾವಯವ ಮಾಡಬೇಕು ಅಂತೇಳಿ ನಮ್ಮ ಮುಂಚೆಲ್ಲ ಎಮ್ಮೆಗಳಿದ್ವು, ಆಮೇಲೆ ಎಚ್ ಎಫ್ ಹಸು ಇದ್ವು. ಸಾವಯವ ಕೃಷಿಕ ಆಗ್ಬೇಕು ಅಂತೇಳಿ ದೇಸಿ ಹಸುಗಳನ್ನು ಕಟ್ಟಿದ್ವಿ ನಾವು. ದೇಸಿ ಹಸಿ ಕಟ್ಬಿಟ್ಟು ಅಡಿಕೆ ಸಸಿಗೆ ಜೀವಾಮೃತ, ಗೋನಂದ ಜಲ, ಗೋನಂದ ಕೃಪ ಕೊಡ್ತಾ ಸಗಣಿ, ಕೊಟ್ಟಿಗೆ ಗೊಬ್ಬರ ಕೊಟ್ಕಂತ ಸಾವಯವದಾಗೆ ಬೆಳಿಬೇಕಂತ ಹೇಳಿ ಬೆಳೆದಾಗ ಗಿಡ ಒಳ್ಳೆ ನಮ್ಮ ಇದರಲ್ಲಿ ಮಲೆನಾಡಿಗಿಂತ ಯಥೇಚ್ಛವಾಗಿ ಚೆನ್ನಾಗಿ ಇಳುವರಿ ಬರಕತ್ತಿತ್ತು. ಹಂಗಾಗಿ ಮಲೆನಾಡಿನರೇ ಈಗ ನಮ್ಮ ಅಡಿಕೆಗಳನ್ನ ಯಥೇಚ್ಛವಾಗಿ ತಗೊಂಡು ಹೋಗ್ತಿರೋದು. ಹ್ಮ್, ಶಿವಮೊಗ್ಗ ಸೈಡ್ನವ್ರು ಬಂದು ಗುತ್ತಿಗೆ ಮಾಡ್ಕೊಂಡು ನಮ್ಮ ಅಡಿಕೆ ತಗೊಂಡು ಹೋಗ್ತಾರೆ. ಅಂದಾಜು ಒಂದು ಎಕರೆಗೆ ನಾಲ್ಕರಿಂದ ಐದು, ಐದೂವರೆ ಲಕ್ಷ, ಆರು ಲಕ್ಷದ ಹತ್ರ ಹೋಗುತ್ತೆ ಒಂದೊಂದು ವರ್ಷದಲ್ಲಿ. ನಾವು ಯಥೇಚ್ಛವಾಗಿ ಸಾವಯವನ್ನ ಬಳಸ್ತಾ ಇದ್ದೀವಿ. ಆದರೆ ದಾಯ ಒಂಬತ್ತು ಎಂಟು ಮಾಡಿದ್ವಿ. ಕೆಲವರು ಕಮ್ಮಿ ಮಾಡ್ತಾರೆ. ಕಮ್ಮಿ ಮಾಡೋದ್ರಿಂದ ಪ್ರಾಫಿಟ್ ಆಗಲ್ಲ, ಸುಮ್ಮನೆ ಗಿಡ ಜಾಸ್ತಿ ಆಗುತ್ತೆ, ಆದಾಯ ಕಮ್ಮಿ ಆಗುತ್ತೆ, ಇಳುವರಿ ಕಮ್ಮಿ ಬರುತ್ತೆ. ಗಿಡ ಒಂಬತ್ತಡಿ ದಾಯ ಮಾಡೋದ್ರಿಂದ ನಮ್ದು ಯಾವುದೇ ಟ್ರ್ಯಾಕ್ಟರ್ ಆದರೂ ಒಳಗೆ ಮಲ್ಚಿಂಗ್ ಮಾಡಲಿಕ್ಕೆ ಸಾಲಿಂದ ಸಾಲಿಂದ ಒಂಬತ್ತು, ಗಿಡದಿಂದ ಗಿಡಕ್ಕೆ ಎಂಟು, ಎಂಟು ದಾಯ.
ಅಂದ್ರೆ ಸಾಲಿಂದ ಸಾಲಿಗೆ ಒಂಬತ್ತು, ಗಿಡದಿಂದ ಗಿಡಕ್ಕೆ. ಓ. ಹ್ಮ್.
ಈ ದಾಯದಲ್ಲಿ ಮಾಡಿದರೆ ಲೇಬರ್ ಇಲ್ದಲೆ ಗೊಬ್ಬರ, ಅಥವಾ ಮಣ್ಣು ಎಲ್ಲವನ್ನು ಏರ್ಲಿಕ್ಕೆ ಆಡ್ಲಿಕ್ಕೆ ಟ್ಯಾಕ್ಟ್ರಿಯಲ್ಲೇ ಯಂತ್ರೋಪಕರಣಗಳಿಂದಲೇ ಬಳಸಬಹುದು.
ಹ್ಮ್.
ನಮಗೆ ಲೇಬರ್ ಹೊಡೆತ ಕಮ್ಮಿ ಆಗುತ್ತೆ. ಅದೇ ದಾಯ ಏಳು ಎಂಟು, ಏಳುವರೆ ಎಂಟು, ಏಳು ಏಳು ಹಿಂಗೆ ಹಾಕಿದರೆ ಟ್ಯಾಕ್ಟ್ರಿಯಲ್ಲಿ ಸೈಡಲ್ಲಿ ಮಣ್ಣು ಗೊಬ್ಬರ ಹಾಕೊಂಡು ಲೇಬರ್ ಮುಖಾಂತರ ಎತ್ತಾಕ್ಬೇಕಾಗತ್ತೆ, ಖರ್ಚು ಜಾಸ್ತಿ ಬರುತ್ತೆ, ತೃಪ್ತಿಕರವಾದ ಲಾಭ ಸಿಗಲ್ಲ.
ಹಾ
ಅವಾಗ ಲೇಬರ್ ಸಿಕ್ಕ ಎಂದೋ ಸಿಗ್ತಾರೆ, ಅವತ್ತು ಕೆಲಸ ಮಾಡ್ಸೋಕ್ಕಾಗತ್ತೆ. ಈ ಥರ ದಾಯ ಇದ್ಬಿಟ್ರೆ ಆಟೋಮೆಟಿಕ್ ಅವಾಗಲೇ ನಮ್ಗೆ ಯಾವಾಗ ಬೇಕು ಅವಾಗಲೇ ಕೆಲಸ ಮಾಡ್ಕೊಂಡು ಅವಾಗಲೇ ಸಬ್ಸೆಂಟಾಗಿ ನಾವು ಗಿಡಗಳಿಗೆ ನೀರು ಗೊಬ್ಬರ ಎಲ್ಲ ಕೊಡ್ಬೋದು. ಅದರಿಂದ ಅಲ್ಲಿ ಲಾಭ ಉಳಿಯುತ್ತೆ ನಮಗೆ.
ಹಾ ಅಂದ್ರೆ ಅಲ್ಲ, ಅಡಿಕೆ ಹಾಕ್ಲಿಕ್ಕೆ ಜಮೀನು ಯಾವ ರೀತಿ ಇರ್ಬೇಕು?
ಅಡಿಕೆ ಹಾಕ್ಲಿಕ್ಕೆ ಒಳ್ಳೆ ಅಡಿಕೆ ಬೆಳಿಬೇಕು ಅಂದ್ರೆ ಕೆಂಪು ಮಿಶ್ರಿತ ಮರಬು ಮಣ್ಣು ಬೇಕು.
ಹಾ, ಮಸಾರೇನು.
ಆ ಆ ಕೆಂಪು ಮಿಶ್ರಿತ ಮರಬು ಮಣ್ಣು ಮರಬು ಮಣ್ಣು ಬೇಕು.
ಹ್ಮ್ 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 ಹ್ಮ್
ಇದು ಕರ್ಲು, ಇದರಲ್ಲಿ ಗಿಡ ಬೆಳೆಯುತ್ತೆ, ಆದ್ರೆ ಅಡಿಕೆ ಬರಲ್ಲ, ಇಳುವರಿ ಬರಲ್ಲ, ಗಿಡವನ್ನು ಬೆಳೀತತೆ, ಕಾಯಿ ಬಿಡಲ್ಲ.
ಹ್ಮ್
ಕೆಂಪು ಮಿಶ್ರಿತ ಮರಬು ಮಣ್ಣು ಅಂದ್ರೆ ಯಥೇಚ್ಛವಾಗಿ ಬೆಳಿಬೋದು. ಆ ಕೆಂಪು ಮಿಶ್ರಿತ ಮರಬು ಮಣ್ಣಲ್ಲಿ ಕಬ್ಬಿಣದ ಅಂಶ ಇರುತ್ತೆ, ಅದರಿಂದ ತೂಕ ಚೆನ್ನಾಗಿ ಬರುತ್ತೆ, ಒಳಗೆ ಕೊಬ್ಬರಿ ಜಾಸ್ತಿ ಬರುತ್ತೆ.
ಹಾ ಹ್ಮ್ ಹ್ಮ್
ಕಾಯಿ ಅಡಿಕೆ ಒಳಗೆ ಸಿಪ್ಪೆ ತೆಳು ಬಂದು ಕಾಯಿ ಜಾಸ್ತಿ ಬಂದಾಗ ತೂಕ ಜಾಸ್ತಿ ಬಂದು ದುಡ್ಡು ಕಾಸ್ಟ್ ಜಾಸ್ತಿ ಆಗುತ್ತೆ.
ಎಷ್ಟು ವರ್ಷಕ್ಕೆ ನಾಟಿ ಮಾಡಿ ಎಷ್ಟು ವರ್ಷಕ್ಕೆ ಕ್ರಾಪ್ ಶುರುವಾಗ್ತದೆ?
ಅದು ಈಗ ಐದರಿಂದಲೂ ಸ್ಟಾರ್ಟ್ ಆಗುತ್ತೆ.
ಆದಾಯ ಎಷ್ಟು ಯಾವಾಗ?
ಗಿಡ ಚೆನ್ನಾಗಿ ಬಂದು ಚೆನ್ನಾಗಿ ನೋಡ್ಕೊಂಡ್ರೆ ನಮಗೆ ನಾಲ್ಕು ವರ್ಷದಿಂದ ಚೆನ್ನಾಗಿ ಸ್ಟಾರ್ಟಿಂಗ್ ಮಾಡ್ಬೇಕು ನಾವು.
ಹಾ ಹ್ಮ್ ಹ್ಮ್
ಮಣ್ಣು ಗೊಬ್ಬರ ಏರ್ಕೊಂಡು, ಸಾವಯವ ಗೊಬ್ಬರ, ಅದೇ ಒಂದು ಸಗಣಿ ಕೊಟ್ಟಿಗೆ ಗೊಬ್ಬರ ಇದನ್ನ ಏರ್ಕೊಂಡು ನಾವು ಹೊಲ ತುಂಬ ಅಳ್ತೀವಿ ಗೊಬ್ಬರ. ಒಂದು ಏನು ಮಾಡ್ತಾರೆ ಅಂದ್ರೆ ಕೆಲವರು ಬಡ್ಡಿಗೆ ಹಾಕ್ತಾರೆ.
ಹ್ಮ್
ಬಡ್ಡಿಗೆ ಹಾಕಿದ್ರೆ ಅಲ್ಲಿ ಅದಕ್ಕೆ ಗಿಡಕ್ಕೆ ಸಿಗಲ್ಲ ಏನುವೆ.
ಹಾ
ಅಲ್ಲಿ ಯಾಕೆ ಸಿಗಲ್ಲ ಅಂದ್ರೆ ಬೇರು ನೀರು ಊಟಕ್ಕೆ ಬೇರು ಹಿಂಗೆ ಹೋಗ್ತಾ ಇರುತ್ತೆ.
ಹಾ
ಹೋದಾಗ ತುದಿ ಬೇರು ಈ ಕಡೆ ಬಂದಿರುತ್ತೆ.
ಹ್ಮ್
ನಾವು ಬಡ್ಡೆಗೆ ಹಾಕ್ತಿವಿ, ಬಡ್ಡೆಗೆ ಹಾಕಿದ್ರೆ ಅದು ತಿನ್ನಕ್ಕಾಗಲ್ಲ. ತಿರ್ಗಾ ಬಡ್ಡೆ ಒಳಗೆ ಚಿಗುರು ಬಂದು ಬೇರು ಬಂದು ಅದನ್ನ ತಿನ್ನೋ ಅಷ್ಟು ಲೇಟ್ ಆಗುತ್ತೆ.
ಹ್ಮ್ ಅಂದ್ರೆ ಗೊಬ್ಬರ ಈ ಕಡೆ ಇಲ್ಲಿ ಹಾಕ್ಬೇಕಂತ ನೀವ್ ಹೇಳ್ತೀರಿ ಮಧ್ಯದಲ್ಲಿ.
ಆ ಸೆಂಟ್ರಲ್ಲಿ ಮಧ್ಯದಲ್ಲಿ ಹಾಕ್ಬೇಕು.
ಹಾ ಹಾ ಹ್ಮ್
ಯಾಕಂದ್ರೆ ಹುಡ್ಕಂದು ಅದು ಬೇರು ಮಧ್ಯಕ್ಕೆ ಬಂದಿರುತ್ತೆ, ನೀರು ಆಹಾರ ಹುಡ್ಕಂತ ಮಧ್ಯಕ್ಕೆ ಬಂದಿರುತ್ತೆ. ಹಂಗಾಗಿ ಬೇರಿಗೆ ಜಲ್ದಿ ಸಿಗುತ್ತೆ.
ಹಾ
ಅದು ಉದಾಹರಣೆ ಹೆಂಗ್ ಮಾಡಿದ್ವಿ ಅಂದ್ರೆ, ಒಂದ್ಸರಿ ಇದೇ ತರ ಸೆಂಟ್ರಲ್ಲಿ ಫ್ಲೋ ಹೊಡೆದು ಬಾಳೆ ಹಾಕಿದ್ವಿ ನಾವು.
ಹ್ಮ್
ಬಾಳೆ ಹಾಕಿದಾಗ ಐದು ವರ್ಷಕ್ಕೇನೆ ಇನ್ನೂರ ಐವತ್ತು ಕ್ವಿಂಟಲ್ ಅಡಿಕೆ ಬಂತು ನಮ್ದು ಆರು ಎಕರೆಗೆ.
ಹಾ
ಹಾ, ಅದೇ ನನಗೆ ಹೆಂಗ ಅನಿಸ್ತಂದ್ರೆ ಅವಾಗ ಅನಿಸ್ತು, ಬೇರು ಸೆಂಟ್ರಿಗೆ ಹೋಗಿರುತ್ತೆ, ಅಲ್ಲಿ ಮಣ್ಣು ಗೊಬ್ಬರ ಹಾಕಿದ್ರೆ ಗಿಡ ಜಲ್ದಿ ಫಲವತ್ತತೆ ಸಿಗುತ್ತೆ, ಗಿಡ ಜಲ್ದಿ ಬೆಳೆ ಕೊಡುತ್ತೆ ಅಂತ.
ಹಾ ಒಂದ್ ಎಕರೆಗೆ ಒಂಬತ್ತು ಸಾಲಿಂದ ಸಾಲಿಗೆ ಒಂಬತ್ತಡಿ, ಗಿಡದಿಂದ ಗಿಡಕ್ಕೆ ಎಂಟಡಿ ದಾಯ ಹಾಕಿದ್ರೆ ಅಳತನಲ್ಲಿ ಎಷ್ಟು ಒಂದ್ ಎಕರೆ ಗಿಡ ಕೂಡ್ತವೆ?
ಹ್ಮ್ ಒಂಬತ್ತು ಎಂಟು ಅಡಿ. ಹ್ಮ್ ಹ್ಮ್ ಐನೂರ ಐವತ್ತು, ಐನೂರ ನಲ್ವತ್ತರಿಂದ ಐನೂರ ಐವತ್ತು ಗಿಡ.
ಐನೂರ ಐವತ್ತು.
ಹ್ಮ್
ಜಿಗ್ಜಾಗ್ ಮೆಥಡ್ ಮಾಡಿದ್ರೆ ಒಂದ್ ಐವತ್ತು ಹೆಚ್ಚಿಗೆ ಹೋಗಿ ಮೂರನೇ ಮುಕ್ಕಟ್ಟು ಸೇರಿ.
ಐವತ್ತು ಹೆಚ್ಚಿಗೆ ಹೋಗುತ್ತೆ.
ಹಾ ನೂರ ಐವತ್ತು ಗಿಡ ಬೀಳ್ತಾವಂತ ಹೇಳಿದ್ರಣ್ಣ.
ಅದು ಗಿಡದ. ಹ್ಮ್
ಆ, ಹಾಕಿದ ನಂತರ ಏನೆಲ್ಲ ಮಾಡ್ಬೇಕು ಅಂದ್ರೆ ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಮಾಡಿದಿರಿ, ಅದಕ್ಕೆ ಎಷ್ಟು ಖರ್ಚು ಬರ್ತತೆ?
ಡ್ರಿಪ್ ಮಾಡಿದ್ವಿ.
ಅಂದ್ರೆ ಅಡಿಕೆ ಹಾಕ್ಲಿಕ್ಕೆ ನಂತರ ಡ್ರಿಪ್ ಮಾಡಿಬಿಟ್ಟು ಆ, ಅದು
ಹ್ಮ್ ಅಡಿಕೆ ನಾವು ಕೆಲವು ಮೆಟೀರಿಯಲ್ ಇದ್ರ ಮೇಲೆ
ಹ್ಮ್
ಅಮೌಂಟ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ.
ಹಾ.
ಲೋ ಕ್ವಾಲಿಟಿ ಮೆಟೀರಿಯಲ್ಲು, ಕಾಸ್ಟ್ಲಿ.
ಹ್ಮ್ ಅಲ್ಲ, ಒಂದು ಅಂದಾಜು ಆಜು ಬಾಜು.
ಅಂದಾಜು ಒಂದು ಹತ್ತು ಸಾವಿರ ಒಂದು ಎಕರೆಗೆ ಹತ್ತರಿಂದ ಹದಿನೈದು ಸಾವಿರದೊಳಗೆ ಡ್ರಿಪ್ಪು ಇರಿಗೇಷನ್ ಮಾಡ್ಕೊಬೋದು.
ಹಾ.
ಗಿಡ ಈಗ ಒಂದು ಮೂವತ್ತು ರೂಪಾಯಿ ಗಿಡ, ಒಂದು ಹತ್ತು ರೂಪಾಯಿ ಹಾಕ್ಲಿಕ್ಕೆ ನಲ್ವತ್ತು ರೂಪಾಯಿ ಗಿಡ ಬೀಳುತ್ತೆ ಒಂದು ಗಿಡಕ್ಕೆ.
ಹಾ.
ಆ ಥರ ಕಾಸ್ಟ್ ಅಂತ ಖರ್ಚೇನಾಗಲ್ಲ.
ಅಲ್ಲ.
ಸುಮ್ಮನೆ ಒಂಥರ ಏನಂದ್ರೆ ಈಗ ರೈತರು ಏ ಐದು ವರ್ಷ ಆರು ವರ್ಷ ಕಾಯ್ಬೇಕಪ್ಪ ಅಂತಾರೆ.
ಹಾ. ಹಾ.
ಅದ್ರ ಒಳಗೇನೆ ಐದು ವರ್ಷ ನಾವು ಗಿಡ ಹಾಕೊಂಡು ಎಲ್ಲಾ ಬೆಳೆಗಳನ್ನು ಬೆಳ್ಕೊಬೋದು. ಹ್ಮ್ ಕೆಲವು ತರಕಾರಿ ಬೆಳಿಬೋದು, ಏ ಬೆಳಿಬಾರ್ದು ಹಂಗೆ ಹಿಂಗೆ ಅಂತಾರೆ, ತರಕಾರಿ ಬೆಳಿಬೋದು, ಎಲ್ಲ ಆಗುತ್ತೆ ಚೆನ್ನಾಗಿ.
ಹಾ.
ಇಲ್ಲ ಬೇಸ ನಮ್ದು ಭಾಳ ಆಸ್ತಿ ಇದ್ದಾಗ ಒಂದು ಹತ್ತು ಎಕರೆಗೆ ಅದನ್ನ ಹಾಕೊಂಬಿಟ್ಟು ಕೈ ಬಿಟ್ಟು ಬರೀ ಅದನ್ನ ಹಂಗೆ ಮಾಡ್ಕೊಂಡು ಹೋದ್ರೆ ಜಲ್ದಿ ಬೆಳೆ ಬರುತ್ತೆ.
ಹ್ಮ್. ಹ್ಮ್.
ಹ್ಮ್ ಎಲ್ಲ ಕಸು ಗಿಡಕ್ಕೆ ಸಿಗುತ್ತೆ.
ಎಷ್ಟನೇ ವರ್ಷದಿಂದ ಕ್ರಾಪ್? ನಾಲ್ಕು ವರ್ಷಕ್ಕೆ ಶುರು ಆಗ್ತತಂದ್ರೆ?
ನಾಲ್ಕು ವರ್ಷಕ್ಕೆ ಸುಮಾರು ಎಲ್ಲ ಒಂದೊಂದು ಆಗ್ತಿರುತ್ತೆ.
ಹ್ಮ್.
ಐದು ವರ್ಷ ಸ್ಟಾರ್ಟಿಂಗ್ ಚೆನ್ನಾಗಾಗುತ್ತೆ.
ಹ್ಮ್.
ಒಳ್ಳೆ ಕೆಂಪು ಮಾಡಿ ಒಳ್ಳೆ ನೆಲದಲ್ಲಿ ಐದು ವರ್ಷಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಳ್ಳಿ ಹಿಡಿತತ್ ಅಂತೀವಿ ಅಂದ್ರೆ ಹೂವಾಗೋದು.
ಹಾಂ, ಹೂವು ಆಗೋದು
ಅವಾಗ ಏನೆಲ್ಲ ಯಾವ್ದಾವ್ದು ಕೊಡ್ಬೇಕು? ಜೀವಾಮೃತ, ಘನ ಜೀವಾಮೃತ ಇದೆಲ್ಲ ಇರ್ತದೆ.
ಅದು ಅದು ಯಾವ ಬೇಕಾದ್ರೂ ಕೊಟ್ಕೊಂತ ಹೋಗ್ಬೋದು.
ಹಾ.
ಇದಕ್ಕೆ ಹಳ್ಳಿ ಹಿಡಿಯೋಕ್ಕೆ ಸ್ಟಾರ್ಟ್ ಒಂಬಳೆ ಅಂತ ಹೊಡಿತಿರುತ್ತೆ.
ಹಾ.
ಒಂಬಳೆ ಹೊಡೆಯೋ ಮುಂದ್ಗಡೆ ಈಗ ನವಂಬರು, ಈಗ ಆಕ್ಚುಲಿ ಈ ತಿಂಗಳಲ್ಲಿ, ಇದು ಯಾವ ತಿಂಗಳಿದು, ನವಂಬರು, ಹಾಂ ಅಕ್ಟೋಬರು.
ಹಾ. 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 ಇದು ಅಕ್ಟೋಬರ್ ಅಕ್ಟೋಬರ್ ತಿಂಗಳು.
ಆ ಅಕ್ಟೋಬರ್ನಾಗೆ ಮಣ್ಣು ಗೊಬ್ಬರ ಕೊಟ್ಟರೆ ಚೆನ್ನಾಗೆ, ಗೊಬ್ಬರ ಮಣ್ಣಿದ್ರೆ ಗೊಬ್ಬರ, ಸಗಣಿ ಗೊಬ್ಬರ.
ಹ್ಮ್. ಹ್ಮ್.
ಯಾಕಂದ್ರೆ ಇವಾಗ ಮಳೆ ಬರ್ತಾ ಇರುತ್ತೆ.
ಹ್ಮ್.
ಈಗ ಮಣ್ಣು ಗೊಬ್ಬರ ಕೊಟ್ಟರೆ ಇದು ಅಡಿಕೆ ಎಲ್ಲ ಕ್ಲೀನ್ ಆಗುತ್ತೆ.
ಹ್ಮ್.
ಇನ್ನೊಂದು ಎರಡು ತಿಂಗಳು ಎರಡೂವರೆ ತಿಂಗಳಿಗೆ ಕರೆಕ್ಟಾಗಿ ಒಂಬಳೆ ಹೊಡಿಯೋಕೆ ಸರಿಯಾಗಿ ಆ ಗೊಬ್ಬರನ ಬೇರೆ ತಿನ್ನುತ್ತೆ, ಗಿಡ ತಿನ್ನುತ್ತೆ. ಅವಾಗ ಯಥೇಚ್ಛಾಗಿ ಒಂಬಳೆ ಬಿಟ್ಬಿಟ್ಟು ಹೂವು ಸೈಜ್ ಆಗುತ್ತೆ. ಅವಾಗ ಅಡಿಕೆ ಹೆಚ್ಚಿಗೆ ಇಳುವರಿ ಬರುತ್ತೆ.
ಹ್ಮ್.
ಹ್ಮ್ ಈ ತಿಂಗಳಲ್ಲಿ ಒಳ್ಳೆ ಮಳೆ ಬರ್ತಾ ಇರುತ್ತಲ್ಲ, ಆ ಗೊಬ್ಬರ ಹೊಡೆದ್ಬಿಟ್ಟು ಈಟಿಗೆ ಬೇಸಿಗೆಯಲ್ಲಿ ಹೊಡೆದ್ರೆ ಅದ್ರಾಗಿರೋ ಜೀವಾಣು ಸಾಯ್ತವೆ.
ಅಣ್ಣ. ಹ್ಮ್. ಹಾ.
ಗೊಬ್ಬರ ತಿಪ್ಪೆಯಲ್ಲಿ ಗೊಬ್ಬರದಲ್ಲಿರೋ ಜೀವಾಣು ಬಿಸಿಲಿಗೆ ಈ ಮಳೆಗಾಲದಲ್ಲಿ ಏರ್ಸ್ಬಿಟ್ಟು ಅದನ್ನ ಗಿಡ ಕರೆಕ್ಟಾಗಿ ಕೊಟ್ಬಿಟ್ರೆ ಒಳ್ಳೆ ಒಂಬಳೆ ಹೊಡೆಯೋ ಸೀಸನ್ ನವೆಂಬರ್ನಿಂದ ಸ್ಟಾರ್ಟ್ ಆಗುತ್ತೆ ಅದು.
ಹಾ. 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 ಹಾ.
ಅದಕ್ಕೆ ಕರೆಕ್ಟಾಗಿ ಪೋಷಕಾಂಶಗಳು ಸಿಕ್ಕ ದೊಡ್ಡ ಒಂಬಳೆ ಬಂದ್ಬಿಟ್ಟು ಆ ಒಂಬಳೆಯಲ್ಲಿ ಕಾಯಿ ಜಾಸ್ತಿ, ಗೊನೆಯಲ್ಲಿ ಕಾಯಿ ತೂಕ ಚೆನ್ನಾಗಿ ಬರುತ್ತೆ.
ಅಲ್ಲ, ಎಷ್ಟು ಖರ್ಚು ಬರ್ತತೆ ಆ ನಾಟಿ ಮಾಡಿದಾಗ್ಲಿಂದ ಕ್ರಾಪ್ ಬರೋದ್ರೊಳಗೆ ಒಂದ್ ಎಕರೆ ಸರಾಸರಿ ಒಂದ್ ಅಂದಾಜು ಹೇಳ್ರಿ ನಮ್ ರೈತರಿಗೆ ಮಾತಿಗೆ.
ಅಂದಾಜು ಒಂದು ಒಂದು ಒಂದೂವರೆ ಲಕ್ಷ ಬರ್ಬೋದು ಅಷ್ಟೇ.
ಆ ಅಂದ್ರೆ ಇಳುವರಿ ಶುರು ಆಗ್ಲಿಕ್ಕೆ ನಾಲ್ಕರಿಂದ ಐದು ವರ್ಷ ಶುರು ಆಗುತ್ತಂದ್ರೆ ಇದು ಒಂದ್ ಎಕರೆಗೆ ಒಂದೂವರೆ ಲಕ್ಷ ಖರ್ಚು ಬರುತ್ತೆ.
ಹಾಂ, ಐದು ವರ್ಷಕ್ಕೆ ಅಷ್ಟೇನೆ ನೀರು ಕಟ್ಟೋದು, ಅಷ್ಟೇ ನೀರು ಕಟ್ಟೋದು, ಏನು ಖರ್ಚೇನಿಲ್ಲ.
ಹಾ, ಇದಕ್ ಮುಖ್ಯವಾಗಿ ಏನಂದ್ರೆ ನೀವು ದೇಸಿ ಆಕಳುಗಳು ಸಾಕಬೇಕಂತ ಹೇಳ್ತಾ ಇದ್ರಲ್ಲಿ.
ಹಾಂ ಹೌದು ಹೌದು, ನಾವು ಸ್ವಂತ ಆ ದೇಶಿ ಹಸುಗಳು ಕಟ್ಬಿಟ್ರೆ ಅದರ ಗಂಜಳ ನೀರಿನ ಮುಖಾಂತರ ಡ್ರಿಪ್ಪಿ ಬಿಡೋದು.
ಹಾ. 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 ಹ್ಮ್.
ಕಟ್ಗೆನಲ್ಲ, ಸುಮ್ಮನೆ ಕಟ್ಗೆ ಅಂತತೆ ಕಟ್ಗೆ ಅಂತಂದ್ರೆ ಆ ಮಿಷಿನ್ಗೆ ಏನು ನಾವು ಒಂದು ಜಲ್ಡಿ ಈ ಜಲ್ಡಿ ಹಾಕೊಂಬಿಡೋದು.
ಹ್ಮ್. ಹ್ಮ್.
ಇಲ್ಲ ಅವನಿಗೆ ಮಿಷಿನ್ ಇಲ್ಲ, ಅಲ್ಲಿ ತೊಟ್ಟಿ ಕಟ್ಟಿ ತರಕಾಲ ಡ್ರಮ್ ಒಳಗೆ ಸ್ಟಾಕ್ ಮಾಡ್ಕೊಂಬತ್ತು ಒಂದು ಎತ್ತಿನ ಗಾಡಿಯಾಗೋ ಅಥವಾ ಇನ್ನೇ ಎದ್ರಾಗ ಇಟ್ಕೊಂಬಂದು ಗಿಡ ಗಿಡಕ್ಕೂ ಒಂದೊಂದು ಲೀಟ್ರ್ ಹಾಕ್ಬಿಟ್ರೆ ಸಾಕು.
ಹ್ಮ್.
ಈ ಒಂದು ಒಂದು ವಾರದ ಗಂಜಳ ಒಂದು ಕಡೆಗೆ, ಆಮೇಲೆ ಇನ್ನೊಂದು ಕಡೆಗೆ ಸ್ಟೆಪ್ ಸ್ಟೆಪ್ ಹಾಕೊಂಡೋಗಿ ಬಿಟ್ಕೊಂಡು ಹೋಗ್ಬೋದು ಗಿಡಗಳಿಗೆ.
ಹ್ಮ್.
ಡ್ರಿಪ್ ಮುಖಾಂತರ ಬಿಡೋಕ್ಕೆ ವಜೆ ಆಯ್ತು, ಎವಿ ಆಯ್ತು ಅಂದರೆ. ಆಮೇಲೆ ಮಜ್ಜಿಗೆ ಗಂಜಳ ಸ್ಟಾಕ್ ಮಾಡಿಬಿಟ್ಟು ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ.
ಹ್ಮ್.
ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಗಿಡಕ್ಕೆ.
ಏನಂದ್ರೆ ಇದು ಮಧ್ಯ ಕರ್ನಾಟಕದ್ದಿದು.
ಹ್ಮ್
ಅಂದ್ರೆ ಇಲ್ಲಿಂದ ನೀವು ಐ ನಾಲ್ಕೈದು ಕಿಲೋಮೀಟರ್ ಹೋಗ್ಬಿಟ್ರೆ ಆಲ್ರೆಡಿ ಉತ್ತರ ಕರ್ನಾಟಕ ಶುರು ಆಗುತ್ತೆ.
ಬಳ್ಳಾರಿ, ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಅಖಂಡ ಬಳ್ಳಾರಿ ಜಿಲ್ಲೆ, ಈಗಿನ ವಿಜಯನಗರ ಜಿಲ್ಲೆ. ಈಗ ಏನಾಗ್ಬಿಟ್ಟತೆ, ಅಡಿಕೆ ಅಂತ ಹೇಳಿದ್ರೆ ಎಲ್ಲ ಕಡೆ ಅನಂತಪುರ ಜಿಲ್ಲೆನಲ್ಲಿ ಸಾವಿರಾರು ಹೆಕ್ಟೇರ್ ಆಗಿದೆ, ಆ ಕೊಪ್ಪಳ ಜಿಲ್ಲೆನಲ್ಲಾಗಿದೆ, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗದಲ್ಲೂ ಅಡಿಕೆ ಕಾಲಿಟ್ಬಿಟ್ಟಿದೆ.
ಹ್ಮ್ ಹೌದು
ಇದಕ್ಕೆ ಕಾರಣ ಅಂದ್ರೆ ವಿಪರೀತ ರೇಟ್ ಆಗಿದೆ ಅಡಿಕೆ.
ಹೌದೌದು ಹೌದೌದು.
ಅದರಿಂದ ಅಲ್ಲೇ ರೈತರು ಅಡಿಕೆ ಬೆಳೆಯಕ್ಕೆ ಸೂಕ್ತನ, ಯಾವ ರೀತಿ ಅಲ್ಲಿ ಬೆಳಿಬೋದಾ, ಇದ್ರ ಬಗ್ಗೆ ಅಲ್ಲೇ ಅಂದ್ರೆ ಉತ್ತರ ಕರ್ನಾಟಕದ ರೈತರು ಅಡಿಕೆ ಬೆಳಿಬೋದಾ ಅನ್ನೋದಕ್ಕೆ ನೀವು ಅವರಿಗೆ ಏನ್ ಹೇಳ್ತೀರಿ?
ಆ ಉತ್ತರ ಕರ್ನಾಟಕದ ಜನರಿಗೆ ಏನ್ ಹೇಳ್ತೀವಿ ಅಂದ್ರೆ ಗಿಡ ಬೆಳಿಬೋದು, ಇಳುವರಿ ಕಮ್ಮಿ ಬರುತ್ತೆ.
ಹಾ ಹಾ
ಇಳುವರಿ ಯಾಕೆ ಕಮ್ಮಿ ಬರುತ್ತೆ ಅಂದ್ರೆ ಅವರಿಗೆ ಬಿಸಿಲು ಜಾಸ್ತಿ ಆಗುತ್ತೆ. ಅವ್ರಿಗೆ ಆ ಹಳ್ಳು ಕಟ್ಟೋ ಟೈಮಲ್ಲಿ ಬಿಸಿಲು ಜಾಸ್ತಿ ಆದಾಗ ಹಳ್ಳು ಉದುರುತ್ತೆ.
ಹೌದು. ಹಾ
ಹಳ್ಳು ಉದುರಿದಾಗ ಇಳುವರಿ ಕಮ್ಮಿ. ನಮ್ದು ಆ ಸರಾಸರಿ ಗೊನೆಗೆ ಒಂದು ಐದು ಕೆ ಜಿ ಬಂತು, ಅವರಿಗೆ ಮೂರು ಕೆ ಜಿ ಎರಡೂವರೆ ಕೆ ಜಿ ಗೊನೆ ಸಿಗುತ್ತೆ, ಲಾಭ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ನಮ್ಗೀಗ ಅಂದಾಜು ಒಂದು ನಾಲ್ಕು ಲಕ್ಷ ಐದು ಲಕ್ಷ ತಗೊಂಡಿವಿ ಅಂದ್ರೆ ಅವ್ರು ಎರಡೂವರೆ ಮೂರು ಲಕ್ಷ ತಗೊಂತಾರೆ.
ಹಾ ಹಾ
ಅಂತ ಲಾಸ್ ಏನಾಗಲ್ಲ. ಆಕ್ಚುಲಿ ಅವರು ಜಾಸ್ತಿ ಏನಂದ್ರೆ ನಮ್ಮ ಸಣ್ಣ ಪುಟ್ಟ ಬೆಳೆಗಳು ಜೋಳ, ರಾಗಿ ಅವನ್ನ ಬೆಳೆಯೋದು ಈಸಿ ಆಗುತ್ತೆ.
ಹಾ
ಅಲ್ಲಿ ಮಳೆ ಕಮ್ಮಿ ಆಗುತ್ತೆ.
ಹ್ಮ್
ಕೆಲವೊಂದು ಇತ್ತೀಚೆಗೆ ಮಳೆ ಜಾಸ್ತಿ ಆಗ್ತೈತೆ, ಮೊದಲೆಲ್ಲ ಮಳೆ ಕಮ್ಮಿ. ಅದು ನಮ್ಮ ಕೂಡ್ಲಿ ಹತ್ರ ಹೋದ್ರೆ ಮಳೆ ಈ ವರ್ಷ ಚೆನ್ನಾಗಾಗಿದೆ, ಮೊದಲೆಲ್ಲ ಮಳೆನೇ ಇಲ್ಲ.
ಹ್ಮ್ ಹೌದು. ಹಾ
ಈ ಕಡೆ ಚಳ್ಳಕೆರೆ ತಾಲೂಕು ಮಳೆ ಇಲ್ಲ, ಅಲ್ಲಿ ಇಳುವರಿ ಕಮ್ಮಿ ಬರುತ್ತೆ.
ಹಾ
ಆಮೇಲೆ ಅಲ್ಲಿ ಮರಮ್ ನೆಲ ಭಾಳ ಅಲ್ಲೇ ಅಲ್ಲೇ ಸಿಗುತ್ತೆ, ಆ ಮರಮ್ ನೆಲದಲ್ಲಿ ಇಳುವರಿ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಆ ಸೈಡ್ ಕಪ್ಪು ನೆಲ ಬರುತ್ತೆ, ಎರೆಹೊಲ. ಎರೆಹೊಲದಲ್ಲಿ ಇಳುವರಿ ಬರಲ್ಲ.
ಎರೆಹೊಲದಲ್ಲೂ ಅಡಿಕೆ ಹಾಕ್ಬೇಕು ಅಂತೇಳಿ ಸುಮಾರು ಜನ ನಮ್ಮ ಹತ್ರ ಕೇಳ್ತಾ ಇದಾರೆ.
ಹಾಕ್ತಿದ್ದಾರೆ ಎರೆಹೊಲಕ್ಕೆ ಅಡಿಕೆನೂ ಹಾಕಿದ್ದಾರೆ, ಅಂದ್ರೆ ಅಂತ ಕ್ವಾಲಿಟಿ ಅಡಿಕೆ ಬರಲ್ಲ.
ಹಾ ಹಾ
ಏನ್ ಬರಲ್ಲ ಅಂದ್ರೆ ಸಿಪ್ಪೆ ಬರುತ್ತೆ, ಸಿಪ್ಪೆ ದಪ್ಪ ಬರುತ್ತೆ, ಒಳಗೆ ಕೊಬ್ಬರಿ ಕಮ್ಮಿ ಬರುತ್ತೆ.
ಗಟ್ಟಿ ಅಡಿಕೆ ಬರಲ್ಲ, ಗಟ್ಟಿ ಅಡಿಕೆ ಆಗಲ್ಲ.
ಹ್ಮ್ ಮಲ್ನಾಡಲ್ಲಿಗಿಂತನೂ ನಮ್ಮ ದಾವಣಗೆರೆ ಭಾಗ ಅಡಿಕೆ ಜಗಳೂರು ಸೈಡು ಯಥೇಚ್ಛವಾಗಿ ಇಳುವರಿ ಬರುತ್ತಂತೆ ಅವ್ರು.
ಹೌದು ಹೌದು. ಹೊನ್ನಾಳಿ ಮತ್ತೆ ಇಲ್ಲಿ ನ್ಯಾಮತಿ ಮತ್ತು ಸಿರಿಗೆರೆ ಮತ್ತು ಚಿತ್ರದುರ್ಗ, ಈ ಜಗಳೂರು, ಹೊಳಲ್ಕೆರೆ, ಚನ್ನಗಿರಿ, ಹೊಸದುರ್ಗ, ಇದು ಏನೈತೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಅಂದ್ರೆ ಗಟ್ಟಿ ಅಡಿಕೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹಾ ಗಟ್ಟಿ ಅಡಿಕೆ ಹೌದು.
ನನಗೆ ಹೇಳ್ತಾ ಇದ್ರು ಅಡಿಕೆ ವ್ಯಾಪಾರಸ್ಥರು, ಶೃಂಗೇರಿ ಕೊಪ್ಪ ಹೋದ್ರೆ ಕೊಳೆ ರೋಗ, ಆ ಕಡೆ ಪುತ್ತೂರು ಅಲ್ಲೆಲ್ಲ ಹೋದ್ರೆ ಮಳೆ ಜಾಸ್ತಿ, ಅಲ್ಲಿ ಮೋಹಿತ್ ನಗರು ಬೇರೆ ಬೇರೆ ಅಡಿಕೆಗಳು, ಅದು ಎಲ್ಲರೂ ತಿನ್ನಲ್ಲ ಎಲ್ಲಾ ಜನ ಅದನ್ನ.
ಹ್ಮ್ ಆ ಕೊಳೆ ರೋಗ, ಹಾ ಮಳೆ ಜ ಹೌದು ಹೌದು. ಹ್ಮ್ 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 ಹ್ಮ್
ಆ ಆದ್ರೆ ಈ ಅಡಿಕೆ ಏನೈತೆ ಈ ಮಧ್ಯ ಕರ್ನಾಟಕದಲ್ಲಿ ಬಹಳ ಗಟ್ಟಿ ಅಡಿಕೆ ಬರ್ತದೆ ಅಂತ ಹೇಳ್ತಾರೆ.
ಮಲೆನಾಡಲ್ಲಿ ಮಳೆ ಜಾಸ್ತಿ ಆಗ್ಬಿಟ್ಟು ಅಡಿಕೆ ನೀರ್ ತುಂಬ್ಕೊಳುತ್ತೆ.
ಅದೇ.
ಉದಾಹರಣೆ ನಮ್ಮ ನಮ್ಮ ಭಾಗದಲ್ಲಿ ಶೇಂಗಾ ನೀರ್ ತುಂಬ್ಕೊಂಡೈತೆ ಮಳೆ ಬಂದು ಅಂತೀವಿ.
ಹಾ ಹಾ
ಅದೇ ತರ ಅವ್ರ ಅಡಿಕೆ ನೀರ್ ತುಂಬ್ಕೊಂಡು ಕಾಯಿ ಎಳಕಲು ಬಂದು ನೀರ್ ತುಂಬಿ ಸಣ್ಣ ಸೈಜ್ ಬರುತ್ತೆ.
ಹಾ ಹ್ಮ್
ಅಂದ್ರೆ ಹಸಿ ಕಾಯಿ ಒಂದು ಕ್ವಿಂಟಲ್ಗೆ ಹನ್ನೊಂದು ಕೆಜಿ ಹನ್ನೊಂದುವರೆ ಕೆಜಿ ಅವ್ರಿಗೆ ಬರುತ್ತಂತೆ ಆ ಭಾಗದಲ್ಲಿ.
ಹ್ಮ್ ಹ್ಮ್
ನಮ್ಮ ಭಾಗದಲ್ಲಿ ಹದಿನಾರು ಹದಿನಾರುವರೆ ಕೆಜಿ ಬರುತ್ತಂತೆ.
ಹಾ
ಹಂಗಾಗಿ ಆ ಸೈಡ್ ವ್ಯಾಪಾರದಾರರೆಲ್ಲ ನಮ್ಮ ಜಗಳೂರು ತಾಲೂಕಿಗೆ ಭಾಳ ಬರ್ತಾರೆ.
ಬರ್ತಾರೆ ಖರೀದಿ ಮಾಡ್ಲಿಕ್ಕೆ.
ಜಗಳೂರು, ಗುಂಟ್ನೂರು, ಚಿತ್ರದುರ್ಗ ಈ ಭಾಗ ಈ ಭಾಗದಲ್ಲಿ ಕಮ್ಮಿ ಮಳೆ, ಆಮೇಲೆ ಅಡಿಕೆನೂ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಇರುತ್ತೆ.
ಹಾ ಹಾ ಹ್ಮ್ ಹಾ ಹಾ
ಇನ್ನೂ ಸ್ವಲ್ಪ ಆ ಕಡೆ ಮುಂದೆ ಹೋದಂಗೆಲ್ಲ ಮಳೆ ಕಮ್ಮಿ ಆಗುತ್ತೆ, ರೈತರಿಗೆ ಕಮ್ಮಿ ಆಗ ರೈತರಿಗೆ ಒಂದ್ ಸ್ವಲ್ಪ ಎಫೆಕ್ಟ್ ಆಗುತ್ತೆ.
ಹ್ಮ್ ಆಮೇಲೆ ನೀರು ನೀರು ಯಾವ ರೀತಿ ಬೇಕು ಅಡಿಕೆ ಬೆಳೆಗೆ ಅಂದ್ರೆ, ನೀರು ಹದಿನೈದು ಇಪ್ಪತ್ತು ದಿನ ನೀರಿಲ್ಲ ಅಂದ್ರೆ ಪೂರ್ತಿ ಹೋಗ್ಬಿಡ್ತದೆ. ಐದು ವರ್ಷ ಬೆಳೆಸಿರ್ತೀರಿ, ಮನೆಗ್ ಬೆಳೆಸಿದ ಮಗನ್ನ ಕಳ್ಕೊಂಡಷ್ಟು ನೋವಾಗ್ತದೆ ರೈತರಿಗೆ.
ಹೌದು, ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಹಾ ಹೌದು, ಸೇಮ್ ನೋವಾಗುತ್ತೆ.
ಆ ಅದಕ್ಕೆ ನೀರಿದ್ರೆ ಮಾತ್ರ ಬೆಳಿಬೇಕು.
ಪರ್ಮನೆಂಟ್ ಸೋರ್ಸ್ ನೀರಾಗಬೇಕು.
ಹ್ಮ್
ನಮ್ಮದ್ ಬೋರ್ ಎಂದು ಫೇಲ್ ಆಗಲ್ಲಪ್ಪ, ನೀರು ಹೊಡಿತೈತೆ.
ಹಾ
ಒಂದು ಎರಡೂವರೆ ಮೂರು ಇಂಚ್ ನೀರಿದ್ರೆ ಒಂದೂವರೆ ಎರಡು ಎಕರೆ ಬಳಕನ್ಬೋದು ಫುಲ್ ನೀರಿದ್ರೆ.
ಹ್ಮ್ ಹ್ಮ್
ಆಮೇಲೆ ಅದು ನೀರು ಹೆವಿನೂ ನೀರು ಗದ್ದೆ ಬಿಟ್ಟಂಗೆ ಬಿಡೋದ್ ಬೇಕಿಲ್ಲ, ಅತಿ ಕಡಿಮೆನೂ ಆಗಂಗಿಲ್ಲ.
ಹಾ.
ನೀರು ಅದಕ್ಕೆ ಯಾವಾಗಲೂ ನೀರು ಇರಬೇಕು.
ಹ್ಮ್
ಅಂದ್ರೆ ಮೂರು ದಿನ ನಾಲ್ಕು ದಿನ ಒಂದು ವಾರಕ್ಕೊಂದ್ಸರಿ ಅಂತ ನೀರು ಬಿಡ್ತಾ ಇರ್ಬೇಕು. ಡ್ರಿಪ್ಪಲ್ಲಿನೇ ನೀರು ಬಿಟ್ರೆ ನೀರು ಸೇವ್ ಆಗುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ. ಕಟ್ಟ ನೀರಿಗಿಂತ ಡ್ರಿಪ್ ನೀರಿಗೆ ಒಳ್ಳೆ ಬೆಳೆ ಬರುತ್ತೆ.
ಡ್ರಿಪ್ ನೀರಿಗೆ, ಹನಿ ನೀರಾವರಿ, ಇರಿಗೇಷನ್.
ಹೌದು, ಹನಿ ನೀರಾವರಿ.
ಹಾ
ಹಾ, ಹನಿ ನೀರಾವರಿಗೆ ಯಥೇಚ್ಛ. ಯಾಕಂದ್ರೆ ಇಲ್ಲೇ ನಮ್ಮ ರಿಲೇಷನ್ಸ್ಗಳೆಲ್ಲ ನೀರು ಕಟ್ತಾ ಇದ್ದಾರೆ ಯಥೇಚ್ಛವಾಗಿ, ಅವ್ರದ್ದು ನಮ್ಮಷ್ಟು ಇಳುವರಿ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಮಸ್ತ್ ನೀರಿದೆ, ಗೊಬ್ಬರ ಹಾಕ್ತಾರೆ, ನಮ್ಮಷ್ಟು ಇಳುವರಿ ಬರಲ್ಲ. ಆಕ್ಚುಲಿ ನಮ್ದು ಇಳುವರಿ ಚೆನ್ನಾಗಿ ಬರ್ತದೆ. ಡ್ರಿಪ್ ಇರೋದೇ ಅಡಿಕೆ ಇಳುವರಿ ಜಾಸ್ತಿ ಬರ್ತಿರೋದು.
ಹ್ಮ್
ಅದು ನೀರು ಕಟ್ಟ ನೀರಲ್ಲಿ ಕೆಲವು ಅಂಶಗಳನ್ನೆಲ್ಲ ನೀರು ಕೊಚ್ಕೊಂಡು ಹೋಗ್ಬಿಡುತ್ತೆ, ನಮ್ಮ ಗೊಬ್ಬರದ್ದು ಅದೆಲ್ಲ ರಸ. ಡ್ರಿಪ್ಪಲ್ಲಿ ನೀರು ಇಳಿಯುತ್ತೆ, ಆಮೇಲೆ ನೆಲ ಸ್ಮೂತ್ ಇರುತ್ತೆ, ಕಟ್ಟ ನೀರು ದಬ್ಬಾಗುತ್ತೆ, ಗಾಳಿ ಬೇರಿಗೆ ಗಾಳಿ ಸಿಗಲ್ಲ. ಇದಾದ್ರೆ ರಂಧ್ರಗಳು ತೂತು ಹೊಡೆದಿರ್ತತೆ, ಎರೆಹುಳು ಅದೆಲ್ಲ ಗಾಳಿ ಆಡುತ್ತೆ.
ಹ್ಮ್
ಹಂಗಾಗಿ ಡ್ರಿಪ್ ನೀರಿಗೆನೆ ಅಡಿಕೆ ಬೆಳೆಯೋದು ಸೂಕ್ತ.
ಅಣ್ಣ, ಇದು ಆ ಏನಂತ ಹೇಳಿದ್ರೆ ಮಲೆನಾಡಲ್ಲಿ ಒಂದು ಇವಾಗ ನಾವು ಹಾಕ್ತಿವಿ, ಅಡಿಕೆ ಹಾಕ್ತಿವಿ, ಬೆಳೆದ್ ಬಿಡ್ತತೆ. ಈಗ ಎಲ್ಲ ಅಂದ್ರೆ ಅಡಿಕೆ ತೋಟದವರಿಗೆ ಏನು ಅನೇಕ ಸವಾಲುಗಳಿದ್ದಾವೆ.
ಯಾವ ರೋಗ ಬರ್ತವೆ, ಅದಕ್ಕೆ ಪರಿಹಾರ ಇವ.
ಈಗ ಈಗ ಇತ್ತೀಚೆಗೆ ಯಥೇಚ್ಛವಾಗಿ ರೋಗ ಬರ್ತಿದಾವೆ ಅಡಿಕೆಗೆ.
ಯಾವ್ದ್ಯಾವ್ದು?
ಈಗ ಚಿಕ್ಕಿ ರೋಗ ಅಂತ ಬರುತ್ತೆ, ಬಿಳಿ ಚಿಕ್ಕಿ ರೋಗ, ಅದು ಬಂದು ರೆಡ್ ಮೇಟ್ಸ್ ಅಂತ ಬರ್ತೈತಿ ಈಗ.
ಹಾ ಹಾ
ಆಮೇಲೆ ವೈಟ್ ಮೇಟ್ಸ್ ತರ ಬರ್ತೈತೆ, ಅದು ಚಿಕ್ಕದು. ವೈಟ್ ರೆಡ್ ರೆಡ್ ಮೇಟ್ಸ್ ಯಾವ ತರ ಬರುತ್ತೆ, ಅದು white red mites white mites ಅಂತ ಬರುತ್ತೆ ಅದು. ಅದು ಬಂದ್ಬಿಟ್ಟು ಸುಳಿ ಒಳಗೆ ಹೋಗ್ಬಿಟ್ಟು ಗಿಡ ಜಲ್ದಿ ಕೊಳೆ ಆಗುತ್ತೆ, ಆಟೋಮೆಟಿಕ್ ರೋಗ ಅದು. ರೆಡ್ ಮೇಟ್ಸ್ ಅಷ್ಟು ಜಲ್ದಿ ಗಿಡ ಹೋಗಲ್ಲ, ವೈಟಿಗೆ ಭಾಳ ಹೋಗ್ತೈತೆ, ಗಿಡನೇ ಹೋಗ್ಬಿಡುತ್ತೆ ಅದು.
ಹ್ಮ್ ಗಿಡನೇ ಹೋಗ್ಬಿಡ್ತತ. ಹಾ
ಅದು ಅಷ್ಟು ಫಾಸ್ಟ್. ಅದು ಬಿಸಿಲು ಕಾಲದಲ್ಲಿ ಬೀಳುತ್ತೆ. ಈ ಬೇಸಿಗೆಯಲ್ಲಿ ನಮ್ಮ ಹೊಲದಲ್ಲಿ ಹುಲ್ಲು ಇರ್ಬೇಕು ಅಂತಾರೆ, ಆ ಹುಲ್ಲು ಇದ್ಬಿಟ್ರೆ ಅದು ಹುಲ್ಲು ತಿಂದ್ಕಂತ ಕೆಳಗಿರುತ್ತೆ. ಹೊಲ ಎಲ್ಲ ಬೇಸಿಗೆ ಕ್ಲೀನ್ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಅಡಿಕೆ ಗಿಡಕ್ಕೆ ಮೇಲಕ್ಕೆ ಹೋಗ್ಬಿಡುತ್ತೆ. ಮೇಲಕ್ಕೆ ಹೋಗ್ಬಿಟ್ಟೆ ಅಂದ್ಬಿಟ್ಟು ಅದು ತಿಂದ್ಬಿಟ್ಟು ಬಿಸಿಲಿಗೆ ಸುಳಿ ಒಳಗೆ ಹೋಗುತ್ತೆ. ಸುಳಿ ಒಳಗೆ ಹೋಗ್ಬಿಟ್ಟು ಸುಳಿ ತಿಂದ್ಬಿಟ್ಟು ಗಿಡ ಹೋಗ್ಬಿಡುತ್ತೆ.
ಹ್ಮ್
ಅದು ಕೊಳೆ ರೋಗ ಅಂತೀವಿ ನಾವು. ಅದು ತಿಂದು ಒಳಕ್ ಹೋದಾಗ ಮೇಲ್ ಕೊಳೆತ ಕೊಳೆ ರೋಗ ಆಗ್ಬಿಡುತ್ತೆ ಅದು.
ಹಾ
ಅದಕ್ಕೆ ನಮ್ಮ ಹರ್ಗ್ ಸಾವಯವ ಇದರಲ್ಲಿ ಯಥೇಚ್ಛವಾಗಿ ಮೆಡಿಸಿನ್ ಇಲ್ಲ, ಎಲ್ಲಿ ಸಿಗ್ತಿಲ್ಲ.
ಹಾ
ನಾವು ತಯಾರು ಮಾಡಿ ಹೊಡೆದ್ರು ಕೆಲವೊಂದು ಟೈಮ್ ಕಂಟ್ರೋಲ್ ಆಗುತ್ತೆ. ನಾನು ಮಜ್ಜಿಗೆ, ಗಂಜಳ, ಇದು ಮೆಣಸಿನ ಖಾರ ಬ ಖಾರ ಬರುತ್ತಲ್ಲ, ಅದನ್ನು ಕೊಳೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹೊಡೆದೇನೆ, ಕಂಟ್ರೋಲ್ ಆಗಿತ್ತು.
ಹೌದು. ಹ್ಮ್
ಕೆಲವ್ರು ಗಿಡ ಮೇಲ್ಕ್ ಹೋದಾಗ ಅದಕ್ಕಾಗಲ್ಲ ಅಂತ ಕೆಲವ್ರು ಮನೆ ಹಿಂಗೆ ಭಯ, ಬೆಳೆಸಿ ಗಿಡ ಹೋಗ್ಬಿಡ್ತೀವಿ ಹಂಗೆ ಹೋಗ್ಬಿಡ್ತೀವಿ ಅಂತ ಕೆಲವೊಂದು ಈಗೆಲ್ಲ ಎಲ್ಲ ಭಾಳ ಜನನು ಅದು ಅದ್ರ ಬಗ್ಗೆ ಅದಕ್ಕೆ ಹೋಗ್ಬಿಡ್ತಾರೆ. ಔಷಧಿಗೆ ಮಾತ್ರ ರಾಸಾಯನಿಕಕ್ಕೆ ಹೋಗ್ಬಿಡ್ತಾರೆ. ಅದರಿಂದ ಕಂಟ್ರೋಲ್ ಆಗ್ತೈತೆ. ಆಕ್ಚುಲಿ ಬಹಳ ಔಷಧಿ ಹೊಡಿತಿದ್ದಾರೆ ಈಗ, ಹೊಡಿಲೇಬೇಕಿಲ್ಲ ಅಂದ್ರೆ ಹೋಗ್ಬಿಡುತ್ತೆ ಗಿಡ.
ಅಡಿಕೆಗೂ ಇವೆಲ್ಲ ಈ ಎಲೆ ಅಡಿಕೆ ಅಂದ್ರೆ ಪರಿಶುದ್ಧವಾಗೈತೆ ಅಂತೇಳಿ ಇವತ್ತು ಭಾವಿಸ್ತಾ ಇದ್ವಿ.
ಅಡಿಕೆಗೂ ಸಿಕ್ಕಾಪಟ್ಲೆ ರೋಗ ಇಲ್ಲ, ಅದಿಲ್ಲ ಈಗ.
ಆದ್ರೆ ಅಡಿಕೆನೂ ಪರಿಶುದ್ಧವಾಗಿಲ್ಲ.
ಅಡಿಕೆನೂ ಪರಿಶುದ್ಧವಾಗಿಲ್ಲ ಈಗ. ರಾಸಾಯನಿಕ ಕೆಮಿಕಲ್ ಹೊಡಿಲೇಬೇಕು.
ಹಾ
ಅವ್ನು ಹೊಡಿದಲ್ಲೇ ನಾನು ಹಂಗೇ ಬೆಳಿತೀನಿ ಅಂದ್ರೆ ಭಾರಿ ಕಷ್ಟ. ಅಂದ್ರೆ ಆ ಪ್ರಾಂತ್ಯದಾಗ ಎಲ್ಲಿ ಅಡಿಕೆ ನಾವು ಮುಂಚೆ ಇದ್ದಿಲ್ಲ ನಮಗೆ ಅಡಿಕೆ ಗಿಡಕ್ಕೆ ಔಷಧಿ ಹೊಡಿತಿರ್ಲಿಲ್ಲ ನಾವು. ಸ್ಟಾರ್ಟಿಂಗ್ ಆ ಕಡೆ ದೊಡ್ಡ ತೋಟ ಇತ್ತಲ್ಲ, ನಾವು ಏನಿಲ್ದಲೆ ಬರೀ ಸಾವಯವದಾಗೆ ಬೆಳ್ಕೊಂಬಂದ್ಬಿಟ್ವಿ. ಈಗ ಎಲ್ಲಾ ಕಡೆ ಅದಾದಾಗ್ಲಿಂದ ಈಗ ಉದಾಹರಣೆಗೆ ಏನೋ ಒಂದು ಕಾಯಿಲೆ ಬಂತು, ಈಗ ಎಲ್ಲಾ ಕಡೆಗೆ ಹಳ್ಳಿ ಬಿಡುತ್ತೆ, ಹಂಗೆ ಹಳ್ಳಿ ಬಿಡುತ್ತೆ ಈಗ ಅಡಿಕೆ, ಅದು ಅಡಿಕೆಗೆ ರೋಗ. ಹಂಗಾಗಿ ಕೆಮಿಕಲ್ ಬೆಳೆಸ್ಬೇಕು ಅಡಿಕೆ ಅಡಿಕೆಗೆ
ಹ್ಮ್ ಅಲ್ಲ, ಆದ್ರೂ ಸಾವಯವ ಪದ್ಧತಿಗೆ ಮಾಡ್ತೀವಿ ಅನ್ನೋರ್ಗೆ ಪರಿಹಾರ ಇದೆ, ನೀವು ಕಂಡು ಹ್ಮ್ ಕಷ್ಟ.
ಇದೆ. ಅಂದ್ರೆ ಭಾರಿ ಕಷ್ಟ. ಹಾ, ಅಂದ್ರೆ ಆ ಏರಿಯಾದಾಗೆ ಯಾವ ತೋಟ ಇರಬಾರ್ದು, ಸಿಂಗಲ್ ಇರ್ಬೇಕು. ಹಂಗಾಗಿ ಆ ಏರಿಯಾದಾಗ ಬೆಳಿಬೋದು ಅವನು. ಈಗ ಎಲ್ಲರೂ ಹಾಕಿದ್ರೆ ಅಕ್ಕ ಪಕ್ಕದಾಗೆಲ್ಲ ನಿನ್ನ ಹೊಲದಲ್ಲಿ ಇರುತ್ತೆ, ನಾನು ಬರೀ ಸಾವಯವ ಮಾಡಿದ್ರೆ ನನಗೆ ಬಗ್ಗಲ್ಲ ಅದು, ಅವ ನನ್ನ ಅಟ್ಯಾಕ್. ಇದು ಗಿಡಕ್ಕೆ ರೋಗ ಬಂದೈತೆ ಇಲ್ಲ ಅಂತ ರೈತರಿಗೆ ಗೊತ್ತಾಗೋದು ಹೆಂಗ್ ಗೊತ್ತಾಗ್ಬೇಕಂದ್ರೆ, ಅದು ಗರಿ ಹಿಂದೆ ಗರಿ ಎಲ್ಲ ಬೆಳ್ ಬೆಳಗಾಗಿರುತ್ತೆ, ಹಚ್ಚಿಗಿದ್ದ ಗರಿ ಬೆಳ್ ಬೆಳಗಾಗುತ್ತೆ. ಅವಾಗ ಕೈ ಇಟ್ಕೊಂಡು ಆ ಗರಿ ನಿಂಗೆ ಎಳೆದ್ರೆ ಕೈಗೆಲ್ಲ ಕೆಂಪಗಾಗುತ್ತೆ, ಅಂದ್ರೆ ಚಿಕ್ಕ ಚಿಕ್ಕ ಅದು ಬ್ಯಾಕ್ಟೀರಿಯಾ ಅದು. ಆ ಕೆಂಪಗಾದಾಗ ಅದ್ರೊಳಗೆ ರೋಗ ಇದೆ ಅಂತೇಳಿ ಅದಕ್ಕೆ ಮೆಡಿಸಿನ್ ಬಳಸಿದ್ರೆ ಅಡೆಲ್ಲ ಕೆಳಗೆ ಏನು ಒಂದ್ಸರಿ ಎರಡು ಸರಿ ಬಳಸಿದ್ರೆ ಸಾಕು, ಕ್ಲೀನ್ ಆಗ್ಬಿಡುತ್ತೆ. ಕೆಲವೊಂದು ಸರಿ ಬುಡಕು ಕೊಡ್ಬೇಕಾಗುತ್ತೆ ಕೆಲವೊಂದು ಔಷಧಿನ. ಯಥೇಚ್ಛವಾಗಿ ಕೊಳೆ ರೋಗ ಬಂದಾಗ ಬೇರಿಗೆ ಬೀಳುತ್ತೆ ಅದು ರೋಗ, ಬೇರಿಗೆ ಬಿದ್ದಾಗ ಗಿಡ ಫುಲ್ ಒಣಗಿ ಹೋಗ್ಬಿಡುತ್ತೆ. ಅದಕ್ಕೆ ಅದಕ್ಕೆ ಬೇರಿಗೆನೂ ಕೊಡ್ಬೇಕಾಗುತ್ತೆ.
ಸರಿ, ಮತ್ತೆ ಸರ್ ಈಗ ಕೊನೆಯದಾಗಿ ಇಷ್ಟು ನಾಟಿ ಮಾಡೋದ್ರಿಂದ ಇಲ್ಲಿವರೆಗೂ ತಿಳಿಸ್ಕೊಟ್ರೆ, ಮಾರುಕಟ್ಟೆ ಯಾವ ರೀತಿ, ಯಾರು ಬರ್ತಾರೆ?
ಹ್ಮ್ ಈಗ ನಾವು ಮಾಡ್ತಿರೋದು ಗುತ್ತಿಗೆದಾರರು ಬರ್ತಾರೆ, ಅವರೇ ಲೇಬರು, ಅವ್ರದೇ ಇದು ಎಲ್ಲ ಕಟಿಂಗ್ ಅವರೇ ಮಾಡ್ತಾರೆ.
ಹ್ಮ್
ಹಂಗಾಗಿ ಅವಾಗ ಅವರು ಅದ್ರಾಗ ಹೆಚ್ಚಿಗೆ ಲಾಭ ಉಳಿದ ಲಾಭ ಅವ್ರು ತಗೊಂತಾರೆ. ನಾವೇ ಸ್ವಂತಕ್ಕೆ ಮಾಡ್ಕೊಂಡು ನಾವೇ ಲೇಬರ್ನ ಇಟ್ಕೊಂಡು ನಾವೇ ಅಡಿಕೆ ಸುಲ್ಕಿಸ್ಕೊಂಡು ಅಡಿಕೆ ಒಣಸ್ಕೊಂಡು ಇಟ್ಕೊಂಡು ಮಾರ್ಕೆಟ್ಗೆ ಹಾಕ್ಯಂದ್ರೆ ನಮಗೆ ಉದಾಹರಣೆಗೆ ಒಂದು ನಾಲ್ಕು ಲಕ್ಷ ಸಿಕ್ತು ಇಲ್ಲಿಗೆ ಕೊಟ್ವಿ ಅಂದ್ರೆ ಅಲ್ಲಿಗೆ ಹೋದ್ರೆ ಒಂದು ನಾಲ್ಕೂವರೆ ಲಕ್ಷ ಸಿಗ್ಬೋದು, ನಾಲ್ಕೂವರೆ ಐದು ಲಕ್ಷ, ಒಂದು ಐವತ್ತು ಸಾವಿರ ಲಕ್ಷ ಜಾಸ್ತಿ ಸಿಗುತ್ತೆ.
ಹ್ಮ್
ನಾವು ಸ್ವಂತಕ್ಕೆ ಮಾಡಿ ಮಾರ್ಕೆಟಿಗೆ ಅಡಿಕೆ ಹಾಕ್ಯಂಡು ಹೋದ್ರೆ ಹ್ಞೂ ಐವತ್ತು ಸಾವಿರ ಲಕ್ಷ ಹೆಚ್ಚಿಗೆ ಮಾಡ್ಬೋದು.
ಒಂದ್ ಎಕರೆಗೆ ಒಂದ್ ಲಕ್ಷ ಹೆಚ್ಚಿಗೆ ಮಾಡ್ಬೋದು. ಹ್ಮ್ ಈಗ ಎರಡ್ ಎಕರೆ ಮೂರ್ ಎಕರೆನ ಇಬ್ಬರೇ ಇರ್ತಾರೆ ಮನೆಗೆ ರೈತರು, ಆರಾಮಾಗಿ ಅವರೇ ಯಾವುದೇ ಲೇಬರ್ ಇಲ್ದಂಗ್ ಮಾಡ್ಕೋಬಹುದು.
ಹ್ಞೂ ಹ್ಞೂ ಆರಾಮಾಗಿ ಅವರೇ ಮಾಡು ಮಾಡ್ಬೋದು, ಎಲ್ಲ ಮಾಡ್ಬೋದು.
ಮೂರ್ ಎಕರೆ ಲೇಬರ್ ಇಲ್ದಂಗೆ ಮೇಂಟೆನೆನ್ಸ್.
ಇಲ್ಲ ಅದು ಕಾಯಿ ಕೆಡುವಾಗ ಅವಾಗ ಲೇಬರ್ ಬೇಕಾಗುತ್ತೆ, ಲೇಬರ್ ಬೇಕಾಗುತ್ತೆ ಅವಾಗ.
ಹ್ಮ್ ಹ್ಮ್ ನಿಮ್ದು ಕಳೆದ ಎರಡು ವರ್ಷದಿಂದ ಎಷ್ಟು ಎಷ್ಟಾಗಿತ್ತು ಒಟ್ಟಾರೆ ಸರಾಸರಿ ಆದಾಯ?
ನಾವು ಈಗ ಮೂರು ವರ್ಷದ ಹಿಂದೆ ಹನ್ನೆರಡು ಎಕರೆಗೆ ಐವತ್ತಾರು ಲಕ್ಷ ಕೊಟ್ಟಿದ್ವಿ.
ಹಾ,
ಹೋದ ವರ್ಷ ನಲ್ ಹೋದ ವರ್ಷ ನಲ್ ಮೂರು ವರ್ಷದಿಂದ ಐವತ್ತಾರು ಲಕ್ಷ ಕೊಟ್ಟಿದ್ವಿ.
ಎಷ್ಟು ಮೊದಲನೇ ವರ್ಷ, ಮೂರು ವರ್ಷದಿಂದ ಐವತ್ ಐವತ್ತಾರು ಲಕ್ಷ ಅಡಿಕೆ.
ಅಡಿಕೆನೂ ರೇಟ್ ಇತ್ತು, ಯಥೇಚ್ಛವಾಗಿ ಇಳುವರಿ ಬಂದಿತ್ತು ನಮ್ಮದು. ಈಗ ಬಿಸಿಲು ಜಾಸ್ತಿ ಇರಲಿಲ್ಲ, ಹಿಂದ್ ವರ್ಷ ಒಂದು ಸ್ವಲ್ಪ ಬಿಸಿಲಿತ್ತು, ಆ ಹಂಗಾಗಿ ಒಂದು ನಲವತ್ತೊಂದು ಲಕ್ಷ ಆಗಿತ್ತು.
ಹಾ, ಬಿಸಿಲಿತ್ತು. ಹಾ,
ಈ ವರ್ಷ ಯಥೇಚ್ಛವಾಗಿ ಬಿಸಿಲಾಗಿರೋದ್ರಿಂದ ಒಂದು ಮೂವತ್ತಾರರಿಂದ ಮೂವತ್ತೇಳು ಲಕ್ಷ ಅಷ್ಟೇ ಹೊಲಕ್ಕೆ ಬರುತ್ತೆ.
ಅಲ್ಲ, ಒಬ್ಬ ರೈತರು ಐವತ್ತು ಲಕ್ಷ ರೂಪಾಯಿ, ನಲ್ವತ್ತು ಲಕ್ಷ, ಮೂವತ್ತೈದು ಲಕ್ಷ ಬೆಳೆಯೋದು.
ಮತ್ತೆ ಹಂಗೆ ಯಥೇಚ್ಛವಾಗಿ ಬೆಳೆದಿರೋದು ನೋಡಿ, ಈಗ ನಮ್ಮೂರಲ್ಲಿ ತೋಟ ನಮ್ದು ಆ ಕಡೆ ರೆಡ್ಡಿಸ್ ಅಂತ ಒಂದ್ ಎರಡ್ ಮೂರ್ ತೋಟ ಇದ್ವು.
ಹಾ ಹಾ ಹಾ
ಈಗ ಹಂಗಾಗ್ಬಿಟ್ಟು ಈಗ ಸುಮಾರು ಅಂದ್ರೆ ನೂರ್ ತೋಟ ಆಗಿದಾವೆ, ಇನ್ನೂರ್ ತೋಟ ಆಗಿದಾವೆ ಗೊತ್ತಿಲ್ಲ ನಮ್ಮೂರಲ್ಲಿ.
ಈಗ ಎಲ್ಲ ಇದ್ರ ಕಡೆ ಇದೆ.
ಹಾ ಹಾ ಇದು ಹಿಂಗೆ ಕಾಯಿ ಬಿರುಕ್ ಬಿಡುತ್ತೆ ಅಂದ್ರೆ ಬೋರನ್ನು ಜಿಂಕು ಬೋರನ್ನು ಕಮ್ಮಿ ಆಗಿರುತ್ತೆ ಗಿಡಕ್ಕೆ.
ಇದು ಏನ್ ಸರ್ ಇದು ಏನು? ಹಾ. ಹ್ಮ್
ಇದು ಕಾಯಿ ಬಿರುಕ್ ಬಿಟ್ಟು ಉದುರುತ್ತೆ ಈ ತರ ಹಿಂಗ್ ಬಿರುಕು.
ಹ್ಮ್ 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 ಹ್ಮ್
ಇದು ಜಿಂಕು ಬೋರನ್ ಅಂಶ ಕಮ್ಮಿ ಆದಾಗ ಆ ಕಾಯಿ ಉದುರುತ್ತೆ.
ಹ್ಮ್ ಪರಿಹಾರ ಇದಕ್ಕೆ
ಪರಿಹಾರ ಅದೇ ಜಿಂಕು ಬೋರನ್ ಹಾಕ್ಬೇಕು ಗಿಡಕ್ಕೆ ಗಿಡಕ್ಕೆ ನಮಗೆ ಮನುಷ್ಯನಿಗೆ ಕೆಲವು ಚಳಿಗಾಲದಲ್ಲಿ ಕಮ್ಮಿ ಆದಾಗ ಮೈ ಬಿರುಕು ಬಿಡೋದು, ಕಾಲು ಬಿಡೋದು ಆಗುತ್ತಲ್ಲ, ಆ ಥರ ಈ ಕಾಯಿಗೆ ಜಿಂಕು ಬೋರನ್ ಅಂಶ ಕಮ್ಮಿ ಆದಾಗ ಕಾಯಿ ಎಲ್ಲ ಓಪನ್ ಆಗ್ಬಿಟ್ಟು ಎಲ್ಲ ಉದುರೋಗ್ಬಿಡುತ್ತೆ, ಒಳ ಕಾಯಿ ಇರಲ್ಲ ಅವಾಗ, ಅದು ವೇಸ್ಟ್.
ಕೊಡ್ಬೇಕಾಗ್ತದೆ ಗಿಡಕ್ಕೆ. ಹಾ, ಕ್ಯಾಲ್ಸಿಯಂ ಕಮ್ಮಿ ಆಗುತ್ತೆ. ಹ್ಮ್ ಹ್ಮ್ ಏನಂದ್ರೆ
ಅದಕ್ಕೆ ಜಿಂಕು ಬೋರನ್ನು ಕೊಡ್ಬೇಕು ಗಿಡಕ್ಕೆ, ಸುಮಾರು ಅಂದ್ರೆ ಒಂದು ಐವತ್ತು ಗ್ರಾಮ್ ಒಂದು ಗಿಡಕ್ಕೆ.
ಒಂದ್ ಗಿಡಕ್ಕೆ ಐವತ್ತು ಗ್ರಾಮ್.
ಹ್ಮ್.
ಮಧ್ಯ ಏನೇನ್ ಬೆಳೆ ಬೆಳಿಬೋದು? ನಾನು ಮಲೆನಾಡಲ್ಲಿ ನೋಡಿದ್ರೆ ಪೆಪ್ಪರ್, ಕಾಳುಮೆಣಸು ಬೆಳಿತಾರೆ, ಕೋಕಂ ಬೆಳಿತಾರೆ, ಆ ಸಾಕಷ್ಟು ಮತ್ತೆ ಬಾಳೆ ಬೆಳಿತಾರೆ ಅಡಿಕೆನಲ್ಲಿ. ಯಾಕೆ ಖಾಲಿ ಇದೆ ನಮ್ಮ ಇದರಿಂದ? ಮತ್ತೆ ಡಬಲ್ ವರಮಾನ ತಗೋಬೋದಲ್ಲ ರೈತರು, ಏನೇನ್ ಬೆಳಿಬೋದು?
ಈಗ ನಮ್ಮ ಕಡೆಯಲ್ಲಿ ನಮ್ಮ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಕೋಕೋ ಅವನ್ನೆಲ್ಲ ಬೆಳೆಯಕ್ಕೆ ಏನೂ ಆಗಲ್ಲ.
ಕಾರಣ?
ಯಾಕಂದ್ರೆ ಇಳಿಜಾರು ಪ್ರದೇಶ ಆ ಕಡೆ ಮಲೆನಾಡು ಸೈಡ್ ಸಿಗುತ್ತೆ.
ಹಾ.
ಆಮೇಲೆ ಕೂಲ್ಡ್ ವಾತಾವರಣ, ನಮ್ದು ಹೀಟು, ನಮ್ಮಲ್ಲಿ ಅಡಿಕೆ ಬೆಳೆಯೋದೇ ಹೆಚ್ಚಿನ ಮಾತು.
ಹಾ.
ಅದ್ರೊಳಗೆ ಮೆಣಸು ಬೆಳಿತೀನಿ, ಕೋಕೋ ಬೆಳಿತೀನಿ ಅಂದ್ರೆ ಬೆಳೆಯಕ್ಕಾಗಲ್ಲ, ವೇಸ್ಟ್.
ಹ್ಮ್.
ರೈತರು ಆ ಥರ ಭಾಳ ಜನ ಮಾಡಕ್ ಹೋಗಿ ಭಾಳ ಹಾಳಾಗಿದ್ದಾರೆ. ನಾವೇನು ತರಕಾರಿ ಬೆಳಿಬೋದು, ಬಾಳೆ ಬೆಳಿಬೋದು, ತರಕಾರಿ ಎಲ್ಲ ಅವರೇ ಬೆಳಿತಾನೆ.
ಹಾ, ಯಾವ ಏನೇನ್ ಬೆಳಿ? ಹಾ.
ಅವರೇ ಬೆಳೆದ್ರೆ ಇದು ನೆಲಕ್ಕೆ ಒಳ್ಳೆ ಫಲವತ್ತತೆ ನೆಲ ಸಿಗುತ್ತೆ, ನೆಲ ಗೊಬ್ಬರ ಆಗುತ್ತೆ.
ಹಾ.
ಅವರೇ ಬೆಳೆದ್ರೆ ಮೇಗಡದು ದುಡ್ಡಾಗುತ್ತೆ. ಮೆಣಸಿನ ಗಿಡ ಬೆಳಿಬೋದು, ಆಗಲ ಬೆಳಿಬೋದು, ಹೀರೆ ಬೆಳಿಬೋದು.
ಹ್ಮ್. ಹ್ಮ್.
ಆಮೇಲೆ ಇದರಲ್ಲಿ ಎಲೆ ತೋಟನೂ ಮಾಡ್ಕೊಬೋದು.
ಎಲೆ ತೋಟ.
ಎಲೆ ತೋಟ ಒಳ್ಳೆ ಲಾಭ ಆಗುತ್ತೆ ಅದು.
ಹ್ಮ್.
ಇದೇ ಗಿಡಕ್ಕೆ ಮುಂಡಕ್ಕೆ ಇದಕ್ಕೆ ಮುಂಡ ಮಾಡಿದಂಗೆ ಇದಕ್ಕೆ ಸಸಿ ಹಾಕ್ಬಿಟ್ಟು ಇದಕ್ಕೆ ಕಟ್ಸ್ಕೊಂಡು ಭಾಳ ಜನ ರೈತರು ಮಾಡ್ತಾರೆ. ಕೆಮ್ಮಡಿ ನೆಲದಲ್ಲಿ ಮಾಡ್ತಾರೆ. ಒಂದ್ ಸ್ವಲ್ಪ ಅಡಿಕೆ ಇಳುವರಿ ಕಮ್ಮಿ ಆಗುತ್ತೆ ಅವಾಗ. ಹೆಂಗಾಗುತ್ತೆ ಅಂದ್ರೆ ಎಲೆ ಬಳ್ಳಿ ಕಸು ತಗೊಳತ್ತೆ. ಇಬ್ರು ಈಗ ಒಬ್ಬನಿಗೆ ಒಂದ್ ನೂರು ಗ್ರಾಮ್ ಅನ್ನ ಐತೆ ಅಂದ್ರೆ ಒಬ್ಬನ ಉಂಡ್ರೆ ಹೊಟ್ಟೆ ತುಂಬುತ್ತೆ, ಇಬ್ರು ಉಂಡ್ರೆ ಅರ್ಧ ಹೊಟ್ಟೆ ಆಗುತ್ತೆ ಅಷ್ಟೇ. ಸಸಿಗಳು ಅಷ್ಟೇ.
ಸರ್ಕಾರ ಇದು ಅಡಿಕೆ ಬೆಳೆಗಾರರು ಹೊಸದಾಗಿ ಬೆಳೆಯೋರು ಸರ್ಕಾರದಿಂದ ಏನೇನು ಸವಲತ್ತಿದೆ, ಸಬ್ಸಿಡಿ ಇನ್ನೊಂದು ಅಂತ ಮಾಹಿತಿ ಕೊಡ್ಬೋದಣ್ಣ ರೈತರಿಗೆ?
ಹೌದು, ಸರ್ಕಾರದಿಂದ ಅಡಿಕೆ ಬೆಳೆಯ ರೈತರಿಗೆ ಏನಿದೆ ಅಂದ್ರೆ ಬರೀ ಓನ್ ಅಡಿಕೆ ಹಾಕಿದ್ರೆ ಸರ್ಕಾರದಿಂದ ಡ್ರಿಪ್ಪು ಏನು ಸವಲತ್ತು ಸಿಗಲ್ಲ.
ಹಾ.
ಅಡಿಕೆ ಗಿಡದೊಳಗೆ ಈ ನುಗ್ಗಿ ನುಗ್ಗಿ ಪಪಾಯಿ ಈ ತರ ಬಳಸಿದ್ರೆ ಅವರು ಡ್ರಿಪ್ ಅದಕ್ಕಂತ ಕೊಡ್ತಾರೆ.
ಹಾ.
ಆ ಸೆಂಟ್ರನ್ನ ನಾವು ಅಡಿಕೆ ಹಾಕೊಂಡು ಅಡಿಕೆನು ವಿತ್ ನುಗ್ಗಿನು ಎರಡೂ ಬೆಳಿಬೋದು.
ಹ್ಮ್.
ಅದರಿಂದ ಸರ್ಕಾರದಿಂದ ಡ್ರಿಪ್ ಸಿಗುತ್ತೆ ನಮಗೆ.
ಡ್ರಿಪ್ ಸಿಗುತ್ತೆ. ಹಾ.
ಹಾ, ಅದು ಅವ್ರು ಆಕ್ಚುಲಿ ಅಡಿಕೆ ಗಿಡ ಹಾಕಿದ್ರೆ ಮೊದ್ಲೆಲ್ಲ ಕೊಡ್ತಿದ್ರು, ಅಡಿಕೆ ಮೊದ್ಲಿತ್ತು.
ಹಾ.
ಈಗ ಒಂದು ಐದಾರು ವರ್ಷ ಎಂಟು ವರ್ಷದಿಂದ ಬರೀ ಅಡಿಕೆ ಕೊಡ್ತಾ ಇಲ್ಲ, ಡ್ರಿಪ್ ಕೊಡ್ತಾ ಇಲ್ಲ.
ಹ್ಮ್.
ಮೊದ್ಲು ಕೊಡ್ತಿದ್ರು, ಡ್ರಿಪ್ ಇತ್ತು.
ಜಿಂಕು ಬೋರನ್ ಇವೆಲ್ಲ ಅಗ್ರಿಕಲ್ಚರ್ ಅಲ್ಲಿ ಸಿಗ್ ಕೊಡ್ತಾರೆ, ಕಡಿಮೆ ಇರ್ತಾರೆ.
ಅಗ್ರಿಕಲ್ಚರ್ ಆಫೀಸ್ನಲ್ಲೇ ಸಿಗುತ್ತೆ. ಆ, ಕೊಡ್ತಾರೆ, ಅವರೇ ಕೊಡ್ತಾರೆ. ಹಾ, ಕಡಿಮೆ ದರದಲ್ಲಿ ಕೊಡ್ತಾರೆ, ಸಬ್ಸಿಡಿ ದರದಲ್ಲಿ.
ಹಾ.